P D O Praveen Kumar ಅಮಾನತು ಆದೇಶಕ್ಕೆ ತಡೆ ಒಡ್ಡಲಾಗಿದೆ. ಆರ್ಎಸ್ಎಸ್ ಪಥಸಂಚಲನದಲ್ಲಿ ಭಾಗವಹಿಸಿದ್ದಕ್ಕೆ ಪ್ರವೀಣ್ ಕುಮಾರ್ ಅವರನ್ನ ಅಮಾನತು ಮಾಡಲಾಗಿತ್ತು. ರಾಜ್ಯ ಸರ್ಕಾರದ ಕ್ರಮಕ್ಕೆ ಮತ್ತೊಂದು ಭಾರೀ ಹಿನ್ನಡೆಯಾಗಿದೆ. ಸರ್ಕಾರದ ಕ್ರಮಕ್ಕೆ KATಯಿಂದ ಮಧ್ಯಂತರ ತಡೆಯಾಜ್ಞೆ ಬಂದಿದೆ. ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿ ತಡೆಯಾಜ್ಞೆಯನ್ನು ಒಡ್ಡಿದೆ. ರಾಜ್ಯ ಸರ್ಕಾರದ ಕ್ರಮಕ್ಕೆ ಮತ್ತೊಂದು ಹಿನ್ನಡೆಯಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪಿಡಿಒ ಪ್ರವೀಣ್ ಅಮಾನತು ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿತ್ತು. ಗಮನಿಸ್ತಾ ಹೋಗೋದಾದ್ರೆ ಜಟಾಪಟಿ ಜೋರಾಗಿತ್ತು. ಒಂದ್ ಕಡೆಯಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಮಾಡುವಂತೆ ಸಚಿವ ಪ್ರಿಯಾಂಕ್ ಖರ್ಗೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನ ಬರೆದಿದ್ರು. ಹಾಗೇನೆ ಕೆಲವೊಂದಿಷ್ಟು ಸರ್ಕಾರಿ ಅಧಿಕಾರಿಗಳು ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂತ ಗಂಭೀರ ಆರೋಪವನ್ನ ಮಾಡಿದ್ರು. ಇತ್ತೀಚೆಗೆ ಪ್ರವೀಣ್ ಕುಮಾರ್ ಕೆಪಿ ಲಿಂಗಸಗೂರು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪಥಸಂಚಲನದಲ್ಲಿ ಅವರು ಭಾಗಿಯಾಗಿದ್ರು. ಹಾಗೇನೆ ಶಾಸಕರ ಜೊತೆಯಲ್ಲಿ, ಬಿಜೆಪಿ ಶಾಸಕರ ಜೊತೆಯಲ್ಲಿ ಅವರು ಕೂಡ ಕಾಣಿಸ್ಕೊಂಡಿದ್ರು. ಪಥಸಂಚಲನದಲ್ಲಿ ಭಾಗವಹಿಸುವ ಮೂಲಕ ಸಮಾಜದಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ ಎನ್ನುವಂತ ಆರೋಪ ಇವ್ರ ಮೇಲೆ ಕೇಳಿ ಬಂದಿತ್ತು. ಪಿಡಿಒ ಪ್ರವೀಣ್ ಕುಮಾರ್ ಕೆಪಿ ಅವರನ್ನ ಕೂಡಲೇ ಅಮಾನತುಗೊಳಿಸಬೇಕು ಅಂತೇಳಿ ಕಾರ್ಮಿಕ ಸಂಘಟನೆಯ ಮುಖಂಡ ಎಚ್ ಎಂ ಬಾಬು ಅವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಪತ್ರವನ್ನ ಬರೆದಿದ್ರು. ಈ ಹಿನ್ನೆಲೆಯಲ್ಲಿ ಪಿಡಿಒ ಪ್ರವೀಣ್ ಕುಮಾರ್ ಕೆಪಿ ಅವರನ್ನ ಅಮಾನತುಗೊಳಿಸಲಾಗಿತ್ತು. ಸದ್ಯ ಈ ಅಮಾನತು ಆದೇಶಕ್ಕೆ ತಡೆ ಒಡ್ಡಲಾಗಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಗಮನಿಸ್ತಾ ಇರಬಹುದು, ಆವತ್ತು ಲಿಂಗಸಗೂರಿನಲ್ಲಿ ಪಥಸಂಚಲನ ಆದಂತ ಸಂದರ್ಭದಲ್ಲಿ Praveen Kumar K P, P D O Praveen Kumar K P ಅವರು ಭಾಗವಹಿಸಿರುವಂತ ಫೋಟೋವನ್ನು ಲಿಂಗಸಗೂರಿನ ಪಥಸಂಚಲನದಲ್ಲಿ ಭಾಗವಹಿಸಿದ್ರು. ಸರ್ಕಾರದ ಅಮಾನತು ಆದೇಶವನ್ನ ಪ್ರಶ್ನೆ ಮಾಡಿದ್ರು ಪ್ರವೀಣ್ ಕುಮಾರ್. ಒತ್ತಡದಿಂದ ಕಾನೂನು ಬಾಹಿರ ಕ್ರಮ ಅಂತೇಳಿ ವಾದವನ್ನ ಮಂಡಿಸಲಾಗಿದೆ. ಪ್ರವೀಣ್ ಪರವಾಗಿ ವಕೀಲರಾಗಿರುವಂತ ಪ್ರಭುಲಿಂಗ ನಾವದಗಿ ವಾದವನ್ನ ಮಂಡಿಸಿದ್ರು. ಸದ್ಯ ರಾಜ್ಯ ಸರ್ಕಾರಕ್ಕೆ ಇಲ್ಲಿ ಹಿನ್ನಡೆಯಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜಕೀಯ ಒತ್ತಡದಿಂದ ಕಾನೂನು ಬಾಹಿರ ಕ್ರಮ ಅಂತೇಳಿ ವಾದವನ್ನ ಮಂಡಿಸಿದ್ರು. ಪ್ರವೀಣ್ ಕುಮಾರ್ ಪರವಾಗಿ ವಕೀಲರಾಗಿರುವಂತ ಪ್ರಭುಲಿಂಗ ನಾವದ್ಗಿ ವಾದವನ್ನ ಮಂಡಿಸಿದ್ರು. ಪಿಡಿಒ ಪ್ರವೀಣ್ ಕುಮಾರ್ ಅಮಾನತು ಆದೇಶಕ್ಕೆ ತಡೆಯಾಜ್ಞೆ ಒಡ್ಡಲಾಗಿದೆ ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿ ಅಂತೇಳಿದ್ರೆ K S A T P A T ಇಂದ ಮಧ್ಯಂತರ ತಡೆಯಾಜ್ಞೆ ಬಂದಿರುವಂಥದ್ದು. ದೊಡ್ಡ ಮಟ್ಟದ ಜಟಾಪಟಿಗೂ ಕೂಡ ಇದು ಕಾರಣವಾಗಿತ್ತು. ಸರ್ಕಾರಿ ಅಧಿಕಾರಿಯೊಬ್ಬರು, ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಪಿಡಿಒ ಪ್ರವೀಣ್ ಅವರು, ಪ್ರವೀಣ್ ಕುಮಾರ್ ಕೆಪಿ ಅಂತೇಳಿ ಇವರ ಪೂರ್ಣ ಹೆಸರು, ಇವರನ್ನ ಅಮಾನತುಗೊಳಿಸಲಾಗಿತ್ತು. ಇದನ್ನ ಪ್ರಶ್ನಿಸಿ ನ್ಯಾಯಪೀಠದ ಮೊರೆ ಹೋಗಿದ್ರು ಪ್ರವೀಣ್ ಕುಮಾರ್ ಅವರು. ಸದ್ಯ ಸರ್ಕಾರಕ್ಕೆ ಇಲ್ಲಿ ಹಿನ್ನಡೆ ಆಗಿದೆ ಎನ್ನುವಂಥದ್ದು ವೆರಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಪಥಸಂಚಲನ ಇವ್ರ ಮೇಲೆ ಕೇಳಿ ಬಂದಂತ ಆರೋಪ ಏನು ಅಂತ ಹೇಳಿದ್ರೆ, ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಇವರು R S S R S ಎಸ್ನ ಪಥಸಂಚಲನದಲ್ಲಿ ಭಾಗವಹಿಸಿ ಸಮಾಜದಲ್ಲಿ ಅಶಾಂತಿ ಸೃಷ್ಟಿ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ, ಸರ್ಕಾರಿ ನಿಯಮಗಳನ್ನ ಗಾಳಿಗೆ ತೂರಿದ್ದಾರೆ ಎನ್ನುವಂತ ಗಂಭೀರ ಆರೋಪ ಇವ್ರ ಮೇಲಿತ್ತು. ಹಾಗೇನೆ ಕಾರ್ಮಿಕ ಸಂಘಟನೆಗಳ ಮುಖಂಡ ಎಚ್ ಎಂ ಬಾಬು ಅವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಈ ಕುರಿತಂತೆ ಪತ್ರವನ್ನ ಬರೆದಿದ್ರು. ಸದ್ಯ ಇವರ ಅಮಾನತು ಆದೇಶಕ್ಕೆ ತಡೆಯಾಜ್ಞೆ ಬಂದಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೇನೆ ಸರ್ಕಾರ ಆದೇಶ ಹೊರಡಿಸಿತ್ತು ಹಿಂದೆ, ಅದನ್ನು ಕೂಡ ಗಮನಿಸಬೇಕಾಗತ್ತೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾದಂತ ವಿಚಾರ ಪಿ ಡಿ ಒ ಪ್ರವೀಣ್ ಕುಮಾರ್ ಅವರ ಅಮಾನತು. ಸದ್ಯ ಆದೇಶಕ್ಕೆ ತಡೆ ಒಡ್ಲಾಗಿದೆ. ಈ ತಡೆ ಒಡ್ಡಿರುವಂತ ಕಾರಣ ನ್ಯಾಯಪೀಠ ಹೇಳಿರುವಂತ ಕೆಲವೊಂದು ವಿಚಾರಗಳು, ಹಾಗೇನೆ ಪ್ರವೀಣ್ ಅವರ ಪರವಾಗಿ ವಕೀಲರು ಯಾವೆಲ್ಲ ವಾದಗಳನ್ನ ಮಂಡಿಸಿದ್ದಾರೆ?
ಎಸ್ ಸಂಪತ್, ರಾಜ್ಯ ಸರ್ಕಾರ ಕ್ರಮಕ್ಕೆ ಮತ್ತೊಂದು ಹಿನ್ನಡೆ ಅಂತ ಹೇಳ್ಬೋದು. ಪಿಡಿಒ ಪ್ರವೀಣ್ ಕುಮಾರ್ ಅಮಾನತು ಆದೇಶಕ್ಕೆ ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿಯಿಂದ ಮಧ್ಯಂತರ ತಡೆಯಾಜ್ಞೆ ಕೂಡ ನೀಡಿರುವಂತದ್ದು. ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಭಾಗವಹಿಸಕ್ಕೆ ಅವರನ್ನ ಅಮಾನತು ಮಾಡಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಕೂಡ ಹಾಕಿದ್ರು. ರಾಯಚೂರಿನ ಲಿಂಗಸುಗರ್ನಲ್ಲಿ ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಪಿಡಿಒ ಪ್ರವೀಣ್ ಕುಮಾರ್ ಅವರು ಭಾಗಿಯಾಗಿದ್ರು. ಸೊ ಸರ್ಕಾರದ ಅಮಾನತು ಆದೇಶವನ್ನು ಇವರು ಪ್ರಶ್ನೆ ಕೂಡ ಮಾಡಿದ್ರು. ಸೊ ರಾಜಕೀಯ ಒತ್ತಡದಿಂದ ಕಾನೂನು ಬಾಹಿರವಾಗಿ ಕ್ರಮವೆಂದು ಕೂಡ ವಾದಿಸಿದ್ರು. ಸದ್ಯ ಪ್ರವೀಣ್ ಕುಮಾರ್ ಪರ ಹಿರಿಯ ವಕೀಲ ಪ್ರಭುಲಿಂಗ ನಾವದಗಿ ವಾದ ಮಾಡಿ ಸದ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಧ್ಯಂತರ ತಡೆಯಾಜ್ಞೆ ಕೂಡ ಕೊಟ್ಟಿರುವಂತದ್ದು. ಹಾಗೇನೆ ನ್ಯಾಯಾಲಯ ಕೂಡ ಕೆಲವೊಂದು ವಿಚಾರಗಳನ್ನ ಕೂಡ ತಿಳಿಸಿರುವಂತದ್ದು. ಈ ಹಿಂದೆ ಕೂಡ ಆ, ಸರ್ಕಾರಕ್ಕೆ ಒಂದು ಮುಖಭಂಗ ಆಗಿತ್ತು. ಈಗ ಮತ್ತೆ ಕೂಡ ಮತ್ತೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ, ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಆಗಿದೆ ಅಂತ ಹೇಳ್ಬಹುದು ಸಂಪತ್.
Thank you ಭವ್ಯ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಪಿ ಡಿ ಒ ಪ್ರವೀಣ್ ಕುಮಾರ್ ಅವರು ಅವರನ್ನ ಸರ್ಕಾರ ಅಮಾನತು ಮಾಡಿ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಸದ್ಯ ಈ ಅಮಾನತು ಆದೇಶಕ್ಕೆ ತಡೆ ಒಡ್ಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸರ್ಕಾರದ ಕ್ರಮಕ್ಕೆ KATಯಿಂದ ಮಧ್ಯಂತರ ತಡೆಯಾಜ್ಞೆ ಬಂದಿರುವಂಥದ್ದು. ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿ ಸದ್ಯ ಈ ಆದೇಶಕ್ಕೆ ತಡೆಯೊಡ್ಡಿದೆ. ಪಿಡಿಒ ಪ್ರವೀಣ್ ಕುಮಾರ್ ಅಮಾನತು ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿತ್ತು. ಹಾಗೇನೆ ಪಥಸಂಚಲನದಲ್ಲಿ ಭಾಗಿಯಾದಂಥ ಪ್ರವೀಣ್ ಕುಮಾರ್ ಅವರ ಮೇಲೆ, ಪ್ರವೀಣ್ ಕುಮಾರ್ ಕೆಪಿ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಲಾಗಿತ್ತು. ಪಥಸಂಚಲನದಲ್ಲಿ ಭಾಗವಹಿಸುವ ಮೂಲಕ ಸಮಾಜದಲ್ಲಿ ಅಶಾಂತಿಯನ್ನ ಸೃಷ್ಟಿ ಮಾಡಿದ್ದಾರೆ ಎನ್ನುವಂಥ ಆರೋಪ ಇವ್ರ ಮೇಲಿತ್ತು.